Welcome to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ರಾತ್ರಿ ಲೇಟಾಗಿ ಮಲಗಿರೋದ್ರಿಂದ ಬೆಳಗ್ಗೆನೂ ಲೇಟಾಗಿ ಎದ್ದೇಳಬೇಕಾಗುತ್ತೆ. ಆದರೆ ಇವತ್ತು ಬೇಗ ಎದ್ದಿದ್ದೀನಿ. 6:50 ಆಗಿತ್ತು, ಆವಾಗಲೇ ಎದ್ದಿದ್ದೀನಲ್ವ, ಆರಾಮಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತಂದು ಕಸ ಹೊಡೆದು ಅಡುಗೆ ಮಾಡಿದ್ರೆ ಆಯ್ತು ಅಂತಂದು ಕಸ ಹೊಡಿತಾ ಇದ್ದೀನಿ ಎಲ್ಲ ನೀಟಾಗಿ. ಏನು ಮಾಡ್ತೀನಿ ಅಂತಂದರೆ ದಿನಾಲು ಲೇಟಾಗಿ ಎದ್ದಿರ್ತೀನಲ್ವ, ನಮ್ಮ ಮನೆಯವ್ರಿಗೆ ಟಿಫನ್ ಮಾಡಬೇಕು. ಫಸ್ಟ್ ಟಿಫನ್ ಮಾಡಿ ಕಳಿಸ್ಬಿಡ್ತೀನಿ ಅವರಿಗೆ. ಕಳಿಸ್ಬಿಟ್ಟು ಆಮೇಲೆ ಎಲ್ಲ ಕೆಲಸ ಮಾಡ್ಕೊತೀನಿ. ಇಲ್ಲಿ ಕಸ ಹೊಡೆದ್ಬಿಟ್ಟು ಇಲ್ಲಿ ಬಾಗಿಲು ಒರೆಸ್ತಾ ಇದ್ದೆ. ಹೆಂಗಿದ್ರು ಬೇಗ ಎದ್ದಿದ್ದೀನಿ, ಇದನ್ನ ಕೆಲಸ ಮುಗಿಸ್ಕೊಳೋಣ ಅಂತಂದು ಮಾಡ್ಕೊತಾ ಇದ್ದೀನಿ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಕೆಲಸ ಹುಡುಕಿ ಮಾಡೋದ್ರಿಂದ ನಮಗೆ ಒಳ್ಳೇದಂತಲೇ ಹೇಳ್ಬೋದು. ಒಂದೇ ಕಡೆ ಕೂತು ಕೂತು ಬೋರ್ ಆಗೋದ್ರಿಂದ ಹಾಗೆ ನಮಗೂ ಹೆಲ್ತಿಗೆ ತೊಂದರೆ ಆಗೋದ್ರಿಂದ ಆವಾಗವಾಗ ಕೆಲಸ ಹುಡುಕಿ ಮಾಡ್ತಾ ಇರಬೇಕು. ನಮ್ಮ ಮನೆಯವ್ರು ಕೂಡ ಅದನ್ನೇ ಹೇಳ್ತಾರೆ, ಹಂಗೆ ಸುಮ್ಮನೆ ಕುಂದ್ರಬೇಡ, ರೆಸ್ಟ್ ಮಾಡು, ರೆಸ್ಟ್ ಮಾಡಬೇಡ ಅಂತನಲ್ಲ. ಪದೇ ಪದೇ ಫೋನ್ ನೋಡೋದಾಗಿರ್ಬೋದು, ಟಿವಿ ನೋಡೋದಾಗಿರ್ಬೋದು ಅಂತ ಮಾಡಬೇಡ ಅಂತ ಅಂತಾರೆ. ನನಗೂ ಒಂದೊಂದ್ಸಲ ಸೋಂಬೇರಿ ಆಗಿಬಿಟ್ಟಿರ್ತೀನಿ, ಒಂದೊಂದ್ಸಲ ಅಂತ ಏನೋ ಒಂದು ಕೆಲಸ ಹುಡುಕಿ ಮಾಡ್ತಾನೆ ಇರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಎಲ್ಲ ಕೆಲಸನೂ ಮುಗಿತಾವು, ಒಂದೊಂದ್ಸಲ ಇಂಟ್ರೆಸ್ಟೇ ಇರೋದಿಲ್ಲ. ಹಾಗೆ ಮೂಡ್ ಸ್ವಿಂಗ್ಸ್ ಅಂತಾರಲ್ಲ, ಆ ಥರ ಆಗ್ತಾನೆ ಇರ್ತೈತಿ. ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತಂದು. ಬಾಗಿಲಿಗೆ ನೀರು ಹಾಕ್ಬಿಟ್ಟು ಹೊರಗೂ ನೀರು ಹಾಕ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಭಾಳ ದಿನ ಆದಮೇಲೆ ಗ್ಯಾಸ್ನ ನೀಟಾಗಿ ಒರೆಸ್ತಾ ಇದ್ದೀನಿ. ಇದಂತೂ ಒಂದು ಅದು ಕಷ್ಟದ ಕೆಲಸ ಅಂದ್ಕೊಂಡಿದ್ದೆ, ಯಾಕೆಂತಂದರೆ ಇದು ಹೋಗುತ್ತೋ ಇಲ್ಲೋ ಕಲೆ ಅಂತ ಅಂದ್ಕೊಂಡಿದ್ದೆ. ಗ್ಯಾಸ್ ಅಂದರೆ ಸ್ಟೋವ್ ಒರೆಸೋದಕ್ಕೆ ಈಸಿ ಮಾಡಿರೋದು ಈ ನಿಂಬೆಹಣ್ಣು ಮತ್ತು ಸೋಡಾ ಪುಡಿ ಅಂತಲೇ ಹೇಳ್ಬೋದು. ನಿಂಬೆಹಣ್ಣನ್ನ ಫಸ್ಟ್ ನಾನು ಸೋಡಾ ಪುಡಿ ಹಾಕಿ ತಿಕ್ಕಿಟ್ಟು ಸ್ವಲ್ಪ ನೆನೆ ಇರಲಿ ಅಂತಂದು ಹೋಗಿದ್ದೆ. ಪಾತ್ರೆ ತಿಕ್ಕೊಂಬಂದ್ರೆ ಆಯಿತು ಅಷ್ಟೊತ್ತಿಗೆ ಅಂತಂದು ಹೋಗಿದ್ದೆ. ಅಷ್ಟೊತ್ತಿಗೆ ನೆಂದಿತ್ತು. ಅದೇ ಪಾತ್ರೆ ಉಜ್ಜೋ ಬ್ರಷ್ ಇರುತ್ತಲ್ಲ, ಅದನ್ನೇ ತೊಗೊಂಡು ತಿಕ್ಕಿದ್ದೆ. ಯಾಕಂದರೆ ಕೈಯಲ್ಲಿ ಉಜ್ಜಿದ್ರೆ ಹೋಗ್ತಾನೆ ಇರಲಿಲ್ಲ ಅದು. ಆವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ರೆ ಚೆನ್ನಾಗಿರುತ್ತೆ. ನಾನು ಒಂದ್ಸಲ ಏನು ಮಾಡಿದೆ, ಅನ್ನ ಮಾಡಬೇಕಾದ್ರೆ ಉಕ್ಕಿ ಬಿಟ್ಟಿತ್ತು, ಹಂಗೆ ಬಿಟ್ಬಿಟ್ಟಿದ್ದೆ ನಾನು. ನೀರಷ್ಟೇ ಒರೆಸಿದ್ದೆ, ಆಮೇಲೆ ಅದು ಈ ಥರ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಭಾಳ ಬೇಜಾರಾಗಿತ್ತು. ಇವತ್ತು ಹೆಂಗಿದ್ರು ಖಾಲಿ ಇದೀನಿ ಅಂತಂದು ಅದು ಏನಾರ ಆಗಲಿ ಗ್ಯಾಸ್ ಒರೆಸ್ಬಿಡಮ್ಮ ಅಂತಂದು ಒರೆಸ್ತಾ ಇದ್ದೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿತ್ತು ಅಂತಂದರೆ. ಸ್ಟೋವ್ ಏನೋ ದಿನ ಒರೆಸ್ತಾನೆ ಇರ್ತೀನಿ, ಆದರೆ ಇದು ಒಂದ್ಸಲ ಉಕ್ಕಿರೋದ್ರಿಂದ ಈ ಥರ ಆಗಿತ್ತದು. ಅದಕ್ಕೆ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ಮೇಲೆ ದಿನ ನೀರಾಕಿ ಒರೆಸೋದ್ರಿಂದ ಏನೂ ತೊಂದರೆ ಆಗಲ್ಲ, ಯಾಕಂದರೆ ನೀಟಾಗೇ ಇರುತ್ತೆ. ಮತ್ತು ಈ ಥರ ಕ್ಲೀನ್ ಮಾಡೋ ಪರಿಸ್ಥಿತಿ ಬರಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟು ನೀಟಾಗಿ, ಅಂದರೆ ಮೆಲ್ಲಕ್ಕೂ ಉಜ್ಜಿಬಿಟ್ಟು ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ. ಇಲ್ಲಿ ಅದಕ್ಕೆ ಸೋಪ್ ಹಾಕಿದ್ದೀನಿ. ಸೋಪ್ ಹಾಕಿ ಒರೆಸ್ತಾ ಇದ್ದೀನಿ. ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಂದು ಮಾಡಿದೆ. ತುಂಬಾ ಈಸಿ ಆಯಿತು ನನ್ನ ಕೆಲಸ. ಯಾಕಂದರೆ ನನಗೆ ಕ್ಲೀನ್ ಮಾಡೋದು ಫುಲ್ಲು ಕಷ್ಟ ಅಂದ್ಕೊಂಡಿದ್ದೆ. ಈ ನಿಂಬೆಹಣ್ಣು ಸೋಡಾ ಪುಡಿ ಇರೋದ್ರಿಂದ ತುಂಬಾ ಈಸಿ ಆಯ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಯ್ತು ಅಂತಂದು. ನಾನು ಮಾಡಿರೋ ತಪ್ಪು ಏನಂತಂದರೆ ಆವಾಗಿಂದ ಅವಾಗೆ ಒರೆಸ್ಬೇಕಾಯ್ತು ನೀಟಾಗಿ. ಅದಕ್ಕೆ ಒರೆಸಿಲ್ಲ ಅಂತಂದಿದ್ದಕ್ಕೆ ಆ ಥರ ಆಗೋಗ್ಬಿಟ್ಟು ಇನ್ಮೇಲೆ ಆವಾಗಿಂದ ಅವಾಗೆ ಒರೆಸ್ಬಿಡ್ತೀನಿ, ಕ್ಲೀನಾಗಿರುತ್ತೆ. ಅದಕ್ಕೆ ನೀಟಾಗಿ ಇವತ್ತು ಒರೆಸಿದೆ. ಮತ್ತು ದಿನ ಒರೆಸ್ಕೊಂಡು ಹೋಗೋಕೆ ಬರುತ್ತೆ ಅಂತಂದು ದಿನ ಏನೋ ಒರೆಸ್ತೀನಿ, ಬರೀ ನೀರು ಹಾಕ್ಬಿಟ್ಟು ಒರೆಸ್ತೀನಿ. ಹಂಗಾಗಿ ಕಲಿ ಹೋಗ್ತಾ ಇರಲಿಲ್ಲ ಅದು. ಹಂಗೆ ಬಿಟ್ಬಿಟ್ರೆ ಮತ್ತೆ ಜಂಗಾಗಿ ಅದೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ ಅಂತಂದು ಇವತ್ತು ಹೆಂಗಾದ್ರೂ ಮಾಡಿ ಒರೆಸ್ಬೇಕಂತಂದು ಒರೆಸ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಈ ಸ್ಟೌವ್ನ ಡೀಪ್ ಕ್ಲೀನ್ ಮಾಡೋದು ಎಷ್ಟು ದಿನಕ್ಕೆ ಒಂದ್ಸಲ ಡೀಪ್ ಕ್ಲೀನ್ ಮಾಡ್ತೀರಾ ಅನ್ನೋದನ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಇವಾಗ ನೀಟಾಗಿ ಕಸ ಹೊಡ್ಕೊಂಡ್ಬಿಡ್ತೀನಿ. ಇನ್ನೂ ಕಸ ಹೊಡ್ಕೊಂಡಿಲ್ಲ, ಪಳ ಪಳ ಅಂತ ಹೊಳಿತಾ ಇತ್ತು. ಇವಾಗ ನೆಕ್ಸ್ಟು ಮಧ್ಯಾಹ್ನಕ್ಕೆ ತುಂಬಾ ಬಿಸಿಲಿತ್ತು, ಅದಕ್ಕೆ ಜ್ಯೂಸ್ ಮಾಡೋಣ ಅಂತಂದು ಜ್ಯೂಸ್ ಮಾಡ್ತಾ ಇದ್ದೀನಿ. ಸಣ್ಣವರಿದ್ದಾಗಂತೂ ಇದು ತುಂಬ ಸಲ ಕುಡ್ದಿರ್ಬೋದು. ಬೇಸಿಗೆಗಾಲಕ್ಕೆ ಒಳ್ಳೆ ಜ್ಯೂಸ್ ಅಂತಲೇ ಹೇಳ್ಬೋದು. ಯಾರು ಹೇಳ್ಕೊಡೋದೇ ಬೇಕಾಗಿಲ್ಲ, ಇದೇನು ಪಟ ಪಟ ಒಂದು 5 ನಿಮಿಷದಾಗ ಆಗೋಗ್ಬಿಡ್ತಾ. ಈ ರೆಸಿಪಿನೂ ಬೇಕಾಗಿಲ್ಲ, ಒಂದು ಒಳ್ಳೆ ಜ್ಯೂಸ್ ಅಂತಲೇ ಹೇಳ್ಬೋದು. ದೇಹಕ್ಕೆ ತಂಪು ಕೊಡೋ ಜ್ಯೂಸು. ನಿಮಗೂ ಈ ನೆನಪಿದೆಯಾ? ಆವಾಗ ಸಣ್ಣವರಿದ್ದಾಗೆಲ್ಲ ನಮ್ಮಮ್ಮ ಅಥವಾ ಊರಿಗೆ ಹೋದಾಗ ಅಜ್ಜಿ ಮಾಡಿಕೊಡ್ತಾ ಇದ್ರು, ನಾವು ಇಷ್ಟಪಟ್ಟು ಕುಡಿತಾ ಇದ್ವಿ. ಈ ಬಿಸಿಲುಗಾಲಕ್ಕಂತೂ ತುಂಬಾ ಹೆವಿ ಅಂದರೆ ಹೆವಿ ಬಿಸಿಲು ಇರುತ್ತೆ. ಅದಕ್ಕೆ ನಾನು ಇದನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊಟ್ಟೆನಾದರೂ ತಣ್ಣಗಾಗುತ್ತೆ ಅಂತಂದು ಇಲ್ಲಿ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದೇನು ಹೇಳೋದೇ ಬೇಕಾಗಿಲ್ಲ, ನಾನು ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ಪ್ಲೀಸ್ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಮುಂದೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲಿ ನಾನು ಒಂದು ಸಣ್ಣ ಇಂಗ್ರೀಡಿಯೆಂಟ್ ಬಿಟ್ಟಿದ್ದೀನಿ, ಅದು ಏನು ಹಾಕಿಲ್ಲ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ. ಅದನ್ನು ಬಿಟ್ಟಿದ್ದೀನಿ, ಇರಲಿ ಅಂತಂದು ಏನಾಗಲ್ಲ. ಅದು ಹಾಕ್ಲಿಲ್ಲ ಅಂದ್ರೆ ನಡೀತೆ, ಹಾಕಿದ್ರೂ ನಡೀತೆ. ಬಟ್ ಎಲ್ಲ ಹೊರಗಡೆ ಹೋದಲ್ಲೆಲ್ಲ ಹಾಕಿರ್ತಾರೆ, ಒಂದೇ ಒಂದು ಚಿಟಿಕೆ ಹಾಕ್ತಾರೆ ಅಷ್ಟೇ, ಭಾಳ ಹಾಕಲ್ಲ. ಈ ಅಂದರೆ ಬೇರೆ ಕಡೆ ಎಲ್ಲರೂ ಹೋದಾಗ, ಬೇರೆ ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ ಈ ಲಿಂಬು ಅಂದರೆ ಲಿಂಬು ಶರ್ಬತ್ ಅಂತಲೇ ಹೇಳ್ಬೋದು. ಇದನ್ನು ತುಂಬಾ ಫೇಮಸ್ ಇರುತ್ತೆ. ಈ ಬೇಸಿಗೆಗಾಲಕ್ಕಂತೂ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು ನಮ್ಮ ಕಡೆ. ಈ ಕಡೆ ಕಲ್ಲಂಗಡಿ ಬಂದಿದ್ದಾವೆ, ಸೀಸನ್ ಅಲ್ವಾ, ಕಲ್ಲಂಗಡಿ ಅಂತೂ ಪದೇ ಪದೇ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ ನನಗೆ. ಅದಕ್ಕೆ ನಾನು ಇವತ್ತು ಮತ್ತೆ ಒಂದು 20 ರೂಪಾಯಿ ತೊಗೊಂಡು ಬಂದು ತಿಂದೆ ನಾನು. ನನ್ನ ಮಗಳನ್ನ ಕರ್ಕೊಂಬಂದೆ, ಅಲ್ಲಿಂದ ಕರ್ಕೊಂಬಂದು ಬಿಸಿಲಲ್ಲಿ ಕರ್ಕೊಂಬಂದ್ನಲ್ವ, ಅವಳಿಗೂ ಮಾಡ್ಕೊಡೋಣ ಇಬ್ಬರು ಕುಡಿಯೋಣ ಅಂತಂದು ನಾನು ಫಸ್ಟ್ ಅವಳನ್ನ ಕರ್ಕೊಂಬಂದ್ಬಿಟ್ಟೆ.
ಈ ಥರ ಹೊಸದು ಹೊಸದು ಏನಾದರೂ ಟ್ರೈ ಮಾಡ್ತಾಯಿದ್ರೆ ನನ್ನ ಮಗಳು ನಾನು ನಾನು ಅಂತಲೇ ಇರ್ತಾಳೆ. ಅವಳಿಗೆ ತಿನ್ನೋದಾಗಿರ್ಬೋದು ಮತ್ತು ಜ್ಯೂಸ್ ಆಗಿರ್ಬೋದು ತುಂಬಾ ಇಷ್ಟ. ಅವಳು ಇಷ್ಟಪಟ್ಟು ಇಂಟ್ರೆಸ್ಟಿಂದ ಕುಡಿತಾಳೆ. ಅದಕ್ಕೆ ಅವಳನ್ನು ಕರ್ಕೊಂಬಂದು ಮಾಡ್ತಾಯಿದ್ದೀನಿ. ಆದರೆ ತುಂಬಾ ಕಾಡಿಸ್ತಾ ಇದ್ಲು ಈ ಮಾಡಬೇಕಾದ್ರೆ, ತುಂಬ ಅಂದರೆ ತುಂಬ ಕಾಡಿಸ್ತಾ ಇದ್ಲು. ಮತ್ತು ಹಂಗೆ ಕಂಟ್ರೋಲ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇದನ್ನು ಬೆಲ್ಲ ಹಾಕಿ ಕೂಡ ಮಾಡ್ತಾರೆ, ಮಾಡ್ಕೊಂಡು ಕುಡಿಬೋದು, ಆರೋಗ್ಯಕ್ಕೆ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕಿ ಕಲಸ್ಬಿಟ್ರೆ ಆಯಿತು, ಲಿಂಬು ಶರ್ಬತ್ತು ರೆಡಿ ಆಗುತ್ತೆ. ನಿಂಬೆಹಣ್ಣು ಇದ್ದಾಗ ಸಹಜವಾಗಿ ನಾನು ಮಾಡ್ತಾ ಇರ್ತೀನಿ. ನನ್ನ ಮಗಳು ಒಂದೊಂದ್ಸಲ ಕುಡಿತಾಳೆ, ಒಂದೊಂದ್ಸಲ ಕುಡಿಯಲ್ಲ. ಬಟ್ ಈ ಸಲ ತುಂಬಾ ಇಂಟ್ರೆಸ್ಟ್ ತೋರಿಸಿದ್ದಾಳೆ ಅವಳು. ಅದಕ್ಕೆ ಅವಳಿಗೆ ಹಾಕ್ತಾನೆ. ಈ 2 ಗ್ಲಾಸ್ ತೊಗೊಂಡಿನಿ, ಇಬ್ರಿಗೂ ಅರ್ಧ ಅರ್ಧ ಅಂತಂದು ಹೇಳಿದ್ದೀನಿ ಅವಳಿಗೆ. ಇಲ್ಲ ಅಂತಂದರೆ ಅಷ್ಟು ಬೇಕು ಅವಳಿಗೆ, ಎಷ್ಟು ಇರುತ್ತೋ ಅಷ್ಟು ಬೇಕು ಅವಳಿಗೆ. ಏನೋ ಒಂದು ತಿನ್ನೋದಾಗ್ಲಿ ತೊಗೊಂಡು ಬಂದ್ಬಿಟ್ರೆ ಅಷ್ಟು ಬೇಕೇ ಬೇಕು ಅವಳಿಗೆ. ಇತ್ತೀಚೆಗೆ ಒಂದೊಂದು ಕೊಡೋದು ಕಲ್ತಿದ್ದಾಳೆ. ಮಕ್ಕಳಂದ ಅಂದಮೇಲೆ ಸಹಜ ಅಲ್ವಾ, ಅವರು ಕೊಡೋದಿಲ್ಲ. ಹಂಗಾಗಿ ನಾವು ಅವರಿಗೆ ಸಪ್ರೇಟಾಗಿ ತರಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಸ್ವಲ್ಪ ಅವಳಿಗೆ ಸ್ವಲ್ಪ. ಹಾಗೆ ನನಗೆ ತುಂಬ ಕಣ್ಣು ಉರಿತಾ ಇದ್ವು, ಅದಕ್ಕೆ ಇದನ್ನ ಸ್ವಲ್ಪ ಕುಡಿದ್ರೆ ತಣ್ಣಗಾಗ್ಬೋದು ಅಂತಂದು ಕುಡಿತಾ ಇದ್ದೆ.
ಸೂಪರ್. ನೆಕ್ಕಿಬಾರ್ದು, ಕೈ ತಗೊಬ್ಬರು.
ಹಾಕಿದೆ.
ಹ್ಞೂ, ಕೊಡ್ತೀನಿ ಜ್ಯೂಸು.
ಕುಡಿ. ಸೂಪರ್. ಇದಕ್ಕೆ ಕೂತೀನಿ ಮೀ, ಇದಕ್ಕೆ ಕೂತೀನಿ. ಸಾಕು.
ಮೆಲ್ಕ್.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆದಂಥ ರೊಟೀನು. ಮತ್ತು ಇದನ್ನು ಜ್ಯೂಸ್ ಕುಡಿದ್ಬಿಟ್ಟು ನಾನು ಇಲ್ಲಿ ಕ್ಲೀನ್ ಮಾಡೋದಕ್ಕೆ ನಿಂತ್ಕೊಂಡೆ. ಅವಾಗವಾಗ ಕ್ಲೀನ್ ಮಾಡ್ತಿದ್ರೇ ಬೆಸ್ಟ್ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care and bye bye.